ಬಿಗ್ ಬಾಸ್ 12 ಅಂತ ಸ್ಟಾರ್ಟ್ ಆಗೈತಿ. ಇನ್ನು ಇದ್ರ ಬಗ್ಗೆ ಮಾತಾಡ್ಬೇಕಾಕೈತಿ. ಆ ಕಾರಣಕ್ಕೆ ಇವತ್ತಿನ ಈ ವಿಡಿಯೋದ ನಾವು ಬಿಗ್ ಬಾಸ್ ಮನೆಯೊಳಗೆ ಮೊದಲನೇ ಕಂಟೆಸ್ಟೆಂಟ್ ಯಾರ, ಎರಡನೇ ಕಂಟೆಸ್ಟೆಂಟ್ ಯಾರ, ಮೂರನೇ ಕಂಟೆಸ್ಟೆಂಟ್ ಯಾರ ಅಂತೇಳಿ ಈ 3 ಜನ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋಣ. ಈಗ ಬರೋದ ಫಸ್ಟ್ ಟಾಪಿಕ್ ಅಂದ್ರೆ ಮೊದಲನೇ ಕಂಟೆಸ್ಟೆಂಟ್ ಯಾರಂತೇಳಿ. ಮೊದಲನೇ ಕಂಟೆಸ್ಟೆಂಟ್ ಯಾಕೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಕಾಕ್ರೋಚ್ ಸುಧಿ ಅವರ. ಈ ಕಾಕ್ರೋಚ್ ಸುಧಿ ಅವರನ್ನ ನಾವು ಅನೇಕ ಮೂವಿಗಳೊಳಗೆ ವಿಲನ್ ಪಾತ್ರ ನೋಡಿದೆವು. ಆಬ್ವಿಯಸ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗುರುತಿರುವಂಥ ಒಂದು ಫೇಸ್ ಅಂತ ಹೇಳ್ಬೋದು. ನೋಡೋಣ, ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಲಿಸ್ಟ್ ಒಳಗೆ ಇವರು ಕೂಡ ನಮಗೂ ಅದಾರು. ನೋಡೋಣ ಯಾವ ರೀತಿ ಒಳಗೆ ಇವರು ಬಿಗ್ ಬಾಸ್ ಮನೆಯೊಳಗೆ ಇರ್ತಾರೋ ಮತ್ತು ಯಾವ ರೀತಿ ಸ್ಟ್ರಾಟಜಿಗಳನ್ನು ಯೂಸ್ ಮಾಡ್ಕೋತಾರೋ ಅಥವಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಕೊಂಡು ಹೋಗಿ ಕಸು ವೀಕ್ ಆಗಿದ್ದವು ನಾವು ಭಾಳ ನೋಡಿದೆವು. ಅದೇ ರೀತಿ ಇವರು ವೀಕ್ ಆಕಾರೋ ಏನು ಫೈನಲ್ ಮಟನೂ ತಲುಪ್ತಾರೋ ಅಂತೇಳಿ ನೋಡೋಣ. ಬಟ್ ನನ್ನ ಪ್ರಕಾರ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಒಳಗೆ ಇವರು ಕೂಡ ಇರ್ತಾರೋ. ಎರಡನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು manju bashini ಅಂತೇಳಿ. ಇವರನ್ನ ನಾವು ಒಂದು ಇನ್ಸ್ಟಾಗ್ರಾಮ್ದಾಗ ಅನೇಕ ಇದ್ರೊಳಗ ಕಂಟೆಂಟ್ ಕ್ರಿಯೇಟರ್ ಆಗಿ ಅಥವಾ ಬೇರೆ ಬೇರೆ ಕಡೆ ನೋಡಿದೆವು. ಅಂದ್ರೆ ಇವರ ಇನ್ಸ್ಟಾಗ್ರಾಮ್ ಐಡಿಯನ್ನು ನೋಡೋದಾದ್ರೆ ನಾವು ಅಂದ್ರೆ ಈಗ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಈ ಪ್ರೆಸೆಂಟ ಇನ್ನು ಬಿಗ್ ಬಾಸ್ ಸ್ಟಾರ್ಟ್ ಆದ ಬಿಗ್ ಬಾಸ್ ಎಂಟ್ರಿ ಕೊಟ್ಟಾರಂದ್ರೆ ಇನ್ನು ಮುಂದಂತ್ರಿ ಹೋಗೋತಾರ ಪಕ್ಕ ಅದಂತ್ರಿ ಗುರ್ತೈತಿ. ಮತ್ತು ಅನೇಕ ಒಂದಷ್ಟು ಶೂಟಿಂಗ್ಗಳು ಕೂಡ ಇವರನ್ನು ನೋಡಿದೆವು. ಅದು ಒಂದು ಇದ ಇವ್ರಿಗೊಂದು ಅಡ್ವಾಂಟೇಜ. ಮತ್ತು ಇವ್ರು ಯಾಕೋ ನನಗೆ ಒಂದು ಸ್ವಲ್ಪ ಮಟ್ಟಿಗೆ ವೀಕ್ ಕಂಟೆಸ್ಟೆಂಟ್ಸ್ ಒಳಗೆ ಹೋಗೋ ಚಾನ್ಸ್ ಐತೆ ಅನ್ಸೈತಿ. ನೋಡೋಣ ಯಾರಿಗೆ ಗುರ್ತು ಇವರು ಕೂಡ ಸ್ಟ್ರಾಂಗ್ ಆಗೋ ಚಾನ್ಸ್ ಐತೋ ಏನೋ ಅಂತೇಳಿ ನೋಡೋಣ. ಬಿಗ್ ಬಾಸ್ ಸ್ಟಾರ್ಟ್ ಆಗ್ಬೇಕಾ ಒಂದನೇ ದಿನನೂ ಗುರ್ತಾಕೈತಿ ಯಾರು ಹೆಂಗದಾರ ಅಂತೇಳಿ, ಅವಾಗ ತಿಳ್ಕೊಳ್ಳೋಣ ನಾವು. ಆನಂತರ ಮೂರನೇ ಕಂಟೆಸ್ಟೆಂಟ್ ನನಗೆ ಮಾತ್ರ ಬಹಳಷ್ಟು ಲೆವೆಲ್ ಒಳಗೆ ಲೈಕ್ ಆತು. ಅದು ಯಾಕಪ್ಪ ಅಂದ್ರೆ mallamma ಅವರ. ನಾವು mallamma ಅವ್ರನ್ನ ಇನ್ಸ್ಟಾಗ್ರಾಮ್ದಾಗ ಅನೇಕ ಕಡೆ ನೋಡಿದೆವು. ಅಂದ್ರೆ ಇನ್ಸ್ಟಾಗ್ರಾಮ್ದೊಳಗೆ ಒಂದು ಫೇಮಸ್ ಆದಂಥ ಒಬ್ಬರ ವ್ಯಕ್ತಿ ಅಂದ್ರೆ ಅದು mallamma. ಹಳ್ಳಿ ಕಡೆ ಅಂತ ಬಂದಂಥ ಒಬ್ಬ ವ್ಯಕ್ತಿ ಇವರ. ಅಂದ್ರೆ 170K Instagram ಫಾಲೋವರ್ಸನ್ನು ಹೊಂದಿದಾರು. ಈ ಏನು ಪ್ರೆಸೆಂಟ್ 3 ಜನ ಅದಾರಲ್ಲ ಅವ್ರ ತುರುಗ ಹೈಯೆಸ್ಟ್ ಫಾಲೋವರ್ಸ್ ಇವ್ರಿಗೆ ಅದಾರು. ಅಂದ್ರೆ ಅದ mallamma ಅವ್ರಿಗೆ. ನಾ ಆಬ್ವಿಯಸ್ಲಿ ಫಸ್ಟ್ನೇಕ ಇವ್ರ ಬಗ್ಗೆ ಅಷ್ಟೇನು ಗುರ್ತಿರಕ್ಕಿಲ್ಲ. ಹಿಂದಿಗಡೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾರ ಅಂದ್ಮೇಲೆ ತಿಳ್ಕೊಳ್ಳಬೇಕಂತ ತೆಗೆದಾಗ ಗುರ್ತಾತು. ಇವರು ಒಂದು ಇಂಗ್ಲೀಷ್ ಒಂಥರ ಒಂದು ಫನ್ನಿ ಒಳಗೆ ಮಾತಾಡಕ್ಕೆ ಟ್ರೈ ಮಾಡ್ತಾರೋ ಆ ರೀತಿ ಒಳಗೆ ಕಂಟೆಂಟ. ಮತ್ತು ಈ ಹಳ್ಳಿ ಕಡೆ ಏನೇನು ಯಾವ್ಯಾವ ಇವನ್ ಮಾಡ್ತಾರಲ್ಲ ಆ ಥರ ಹಳ್ಳಿ ಸೊಗಡನ್ನು ತೋರಿಸುವಂಥ ಕಂಟೆಂಟ್ಗಳ ಈ ರೀತಿಯಾದ ಕಂಟೆಂಟ್ಗಳು ಅಪ್ಲೋಡ್ ಮಾಡ್ಕೊತಾನೆ. ಈಗ 170K ಫಾಲೋವರ್ಸನ್ನು ಹೊಂದಿದಾರು ಒಂದು ಇನ್ಸ್ಟಾಗ್ರಾಮ್ದೊಳಗೆ. ಇವರ ಇನ್ಸ್ಟಾಗ್ರಾಮ್ ಬಂದ್ಬಿಟ್ಟು mallamma ಟಾಕ್ಸ್ ಅಂತೇಳಿ ನಾವು ಇನ್ಸ್ಟಾಗ್ರಾಮ್ ಐಡಿಯನ್ನು ನೋಡಿದೆವು ಕೂಡ ಚಲೋ ಐತಿ. ಇವರು ಕೂಡ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗೋ ಚಾನ್ಸ್ ಐತಿ. ಕಾರಣ ಒಂದು ಹಳ್ಳಿ ಕಡೆಯಿಂದ ಬಂದ ಕಾರಣ ಹಳ್ಳಿ ಕಡೆ ನಾವು ನೋಡ್ತೇವೆ ಆಲ್ಮೋಸ್ಟ್ ಅವ್ರು ಸ್ಟ್ರಾಂಗ್ ಇರ್ತಾರೋ, ಯಾವುದು ಕೂಡ ಹೆದರುದಿಲ್ಲ ಅವ್ರ. ಆ ಕಾರಣಕ್ಕೆ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಲಿಸ್ಟ್ ಒಳಗೆ ಇವರು ಕೂಡ ಹೋಗ್ತಾರೋ. ನೋಡೋಣ ಎಲ್ಲಿ ಮಟ್ಟ ಇವರ ಜರ್ನಿ ಬಿಗ್ ಬಾಸ್ ಮನೆ ಒಳಗೆ ಇರ್ತದೆ ಅಂತೇಳಿ. ಮೊದಲನೇ ದಿನ ಗುರ್ತಾಗೈತೆ ನಾ ಆಗ ಹೇಳಿದಂಗೆ ಹೆಂಗೆ ಯಾರು ಹೆಂಗೆ ಇರ್ತಾರೆ ಅಂತೇಳಿ. ಇವರಾಗಿದ್ದರು 3 ಜನ ಬಿಗ್ ಬಾಸ್ಗೆ ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟಂತ ವ್ಯಕ್ತಿಗಳಾಗಿದ್ದರು. ಈ 3 ಜನದು ನೋಡೋದಾದ್ರೆ ನನ್ನ ಪ್ರಕಾರ ಒಂದು ಮಟ್ಟಿಗೆ ಎಲ್ಲೋ ಏನೋ ಅಡ್ವಾಂಟೇಜ್ ಸಿಗೋದ ಕಾಕ್ರೋಚ್ ಸುರು ಒಂದು ಸುದಿ ಅವರಿಗೆ. ಕಾರಣ ಒಬ್ಬರ ಆ್ಯಕ್ಟರ, ಆನಂತರ ವಿಲನ್ ರೋಲ್ ಅನೇಕ ಮೂವಿಗಳನ್ನು ಕೂಡ ಮಾಡಿದರು, ಅನೇಕ ಜನರು ಗುರ್ತದಾರು. ಆ ಒಂದು ಅಡ್ವಾಂಟೇಜ್ ಅಂತೂ ಇರತೈತೆ. ನೋಡೋಣ ಒಂದು ಯಾವ ರೀತಿ ಇವರ ಅಡ್ವಾಂಟೇಜನ್ನು ಯೂಸ್ ಮಾಡ್ಕೋತಾರೋ ಏನೋ ಫ್ಲಾಪ್ ಆಗ್ತಾರೋ ಅಂತೇಳಿ ನೋಡೋಣ, ಮುಂದೆ ಗುರ್ತಾಗತೈತೆ. ಇವರಾಗಿದ್ರು 3 ಜನ ನಮ್ಮ ಬಿಗ್ ಬಾಸ್ ಮೊದಲನೇ ಕಂಟೆಸ್ಟೆಂಟ್ಸ್ಗಳ. ಇವರಿಗೆ ಒಂದು ಆಲ್ the best ಅನ್ನ ಕೋರ್ತಾ ಮುಂದಿನ ವಿಡಿಯೋದಾಗ ಮುಂದಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋಣ ಮತ್ತು ಬಿಗ್ ಬಾಸ್ ಬಗ್ಗೆ ಇನ್ನು ಪ್ರತಿದಿನ ನಮ್ಮ ವಿಡಿಯೋ ಚಾನಲ್ ಒಳಗೆ ತಿಳ್ಕೊಳ್ಳೋಣ. ಇದಾಗಿತ್ತ ಬಿಗ್ ಬಾಸ್ ಮನೆಯ 3 ಜನ ಸ್ಪರ್ಧಿಗಳ ವಿವರ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.